ಸಿ ನೋಡಿ, ಅದರ್ ದ್ಯಾನ್ ಓನರ್ಶಿಪ್ ರೈಟ್ ಇರ್ತಕ್ಕಂಥ ಜಮೀನು ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಹೆಸರುಗಳು ಇದೆ. ಆ, ಕುಮ್ಕಿ ಜಮೀನು ಅಂತ ಹೇಳ್ತಾರೆ, ಬಾಣೆ ಅಂತ ಹೇಳ್ತಾರೆ. ಈ ಎಲ್ಲ ವಿಷಯಗಳು ಕೇವಲ ಅದು ಯೂಸೇಜ್ ರೈಟ್ ಮಾತ್ರ ಇರ್ತದೆ. ಅದರಲ್ಲಿ ಯಾವುದೇ ರೀತಿ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡೋಕ್ಕಾಗೋದಿಲ್ಲ. ಆನಂತರ ಅದನ್ನು ಮೂಲ ಉದ್ದೇಶ ಇರ್ತಕ್ಕಂಥದ್ದು ಸೊಪ್ಪು ಕಲೆಕ್ಟ್ ಮಾಡುವಂಥದ್ದು ಅಥವಾ ಜಾನುವಾರುಗಳಿಗೆ ಬೇಕಾದಂಥ ಮೇವನ್ನು ಕಲೆಕ್ಟ್ ಮಾಡುವಂಥದ್ದು, ಈ ಎಲ್ಲ ಉದ್ದೇಶಗಳಿಗೆ ಇದೆ. ಅದನ್ನು ಹೊರತುಪಡಿಸಿ ಯಾವ ಏನು ಪ್ರಾವಿಷನ್ಗಳನ್ನು ಉಲ್ಲಂಘನೆ ಮಾಡಿ ಯಾವ್ದಾದ್ರು ಯುಟಿಲೈಸೇಷನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ, ಆ್ಯಸ್ ಪರ್ ಆ್ಯಕ್ಟ್ ಏನು ನಿಯಮಾವಳಿಯಲ್ಲಿ ಅವಕಾಶ ಇದೆಯೋ ಅದರಂತೆ ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ಳುವಂಥ ಕೆಲಸಗಳನ್ನ ಮಾಡ್ತೀವಿ. ಸೊ ತಾವು ಹೇಳ್ದಂಗೆ ಐತಿಹಾಸಿಕ ಸ್ಥಳಗಳು ಏನೇನಿದೆ, ಎರಡು ಆ, ಏನು ವ್ಯಾಪ್ತಿಯಲ್ಲಿ ಬರ್ತದೆ. ಒಂದು ಸ್ಟೇಟ್ ಆರ್ಕಿಯಾಲಜಿ, ಇನ್ನೊಂದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ. ಆ ಎರಡು ಆ, ಅಧಿಕಾರಿಗಳ ಅಥವಾ ಪ್ರಾಧಿಕಾರಗಳ ಒಂದು ಸಭೆಯನ್ನು ನಾವು ಮಾಡಬೇಕಾಗ್ತದೆ. ಒಂದು A S I is primarily situated in Bengaluru, ಅವ್ರದ್ದು ರೀಜನಲ್ ಹೆಡ್ ಇದ್ದಾರೆ. ಅವ್ರ ಜೊತೆ ಕೂಡ ನಾವು ಸಮನ್ವಯತೆಯನ್ನು ಸಾಧಿಸ್ಬಿಟ್ಟು ಮೊದಲು ನಮ್ಮ ಪ್ರಾಪರ್ಟಿ ಏನಿದೆ ಅದನ್ನು ಸೆಕ್ಯೂರ್ ಮಾಡ್ಕೊಳ್ಳುವಂಥ ಕೆಲಸಗಳಾಗಬೇಕು. ಅತಿಕ್ರಮಣ ಆಗಿದ್ರೆ ಅದನ್ನು ತೆರವುಗೊಳಿಸುವಂಥದ್ದು. ಆನಂತರ ಕೆಲವು ಆ, ಈ not so in good condition ಅನ್ನುವಂಥ ಕೆಲವು ಆ, ಇವು ಪ್ರಕರಣಗಳು ಕೂಡ ಇರಬಹುದು. ಅದು ಅದೇನಾದ್ರು ಇತ್ತು ಅಂತ ಹೇಳಿದ್ರೆ ಅವರ ಪರ್ಮಿಷನ್ ತೆಗೆದುಕೊಂಡು ಅವರ ಸುಪರ್ದಿಯಲ್ಲಿ ಅಥವಾ ಅವರ ಮಾನಿಟರಿಂಗಲ್ಲಿ ಅದನ್ನು ಸುಧಾರಣೆ ಮಾಡುವಂಥ ಕೆಲಸಗಳನ್ನು ಕೂಡ ಮಾಡೋ ಪ್ರಯತ್ನವನ್ನು ಸಿನ್ಸಿಯರ್ ಆಗಿ ಮಾಡ್ತೀವಿ.
ಸರ್, ಒತ್ತುವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲ ಕೆರೆಗಳನ್ನ ಒತ್ತುವರಿ ಮಾಡಿರುವಂಥದ್ದು ಜಿಲ್ಲೆಯಲ್ಲಿ ಬಹಳಷ್ಟು.
ಸಿ ನೋಡಿ, ಲಾಸ್ಟ್ ನಾನು ಇವನ್ ನನ್ನ ಪ್ರೀವಿಯಸ್ ಅಸೈನ್ಮೆಂಟಲ್ಲೂ ಕೂಡ ಕಳೆದ ಒಂದು ಒಂದೂವರೆ ವರ್ಷದಿಂದ ಕೆರೆಗಳ ಸಂರಕ್ಷಣೆ ಬಗ್ಗೆ ರಾಜ್ಯ ಸರ್ಕಾರದಲ್ಲಿ ಅತ್ಯಂತ ಆ, ತೀವ್ರತರವಾಗಿ ಅದನ್ನು ಗಮನಹರಿಸನ್ನು ಹರಿಸಲಾಗಿದೆ. ಇಲ್ಲಿವರೆಗೆ ಕೆರೆಗಳ ಅಳತೆಗಳನ್ನೇ ಆಗಿರಲಿಲ್ಲ. ಎಲ್ಲ ಎಲ್ಲ ಆ, ಕೆರೆಗಳಂತ ಹೇಳೋದಿಲ್ಲ. ಏನಾಗ್ತಿತ್ತು, ಕೆರೆ ಅಂತ ಹೇಳಿದ್ರೆ ಮೈನರ್ ಇರಿಗೇಷನ್ ಅಥವಾ ಲೋಕಲ್ ಬಾಡಿನ, ಗ್ರಾಮ ಪಂಚಾಯತ, ನಗರಸಭೆನ ಅನ್ನುವಂಥ ಗೊಂದಲಗಳಿರ್ತಾ ಇತ್ತು. ಬಟ್ ಕಳೆದ ಬ- ಒಂದು ಏಳು ಎಂಟು ತಿಂಗಳ ಹಿಂದೆ Minor Irrigation Department has done a very tremendous ಕೆಲಸ. ಈ ಈ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಕೆರೆಯನ್ನ ಅವರ ಮಾಲೀಕತ್ವದ ಆಧಾರದ ಮೇಲೆ ವಿಂಗಡಿಸಿದ್ದಾರೆ. ಈಗ ಯಾವುದೂ ಕೆರೆಗೆ ಮಾಲೀಕರು ಯಾರು ಅನ್ನುವಂಥ ಗೊಂದಲ ಇಲ್ವೇ ಇಲ್ಲ. ಪ್ರತಿಯೊಂದು ಕೆರೆಗೆ who is the owner ಅನ್ನುವಂಥದ್ದು ಡಿಸೈಡ್ ಆಗಿದೆ. ಆನಂತರ ನನ್ ಅದರ್ then ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲೇನೆ ನಾನು ಅಟೆಂಡ್ ಮಾಡಿದಂಥದ್ದು ಮೂರು ಮೀಟಿಂಗ್ಗಳು ನಾನು ಅಟೆಂಡ್ ಮಾಡಿದ್ದೀನಿ ಈ ಕೆರೆಗಳ ವಿಷಯಕ್ಕೆ ಸಂಬಂಧಿಸಿದಂಗೆ. ಅವರ ಕ್ಲಿಯರ್ ನಿರ್ದೇಶನ ಏನಿದೆ ಅಂತ ಹೇಳಿದ್ರೆ, even to the survey department, ಯಾವಾಗ ರಿಕ್ವೆಸ್ಟ್ ಬರ್ತದೆ ಯಾವುದೇ ಇಲಾಖೆಯಿಂದ ಕೆರೆಗಳ ಅಳತೆ ಕಾರ್ಯಕ್ಕೆ, ಎಲ್ಲಕ್ಕಿಂತ ಮುಖ್ಯವಾಗಿ ಅದನ್ನು ಮಾಡಬೇಕು. ಆನಂತರ ಕೆರೆಗಳ ಪುನರುಜ್ಜೀವನ, ಅದರಲ್ಲಿ ಇಲಾಖೆಯ ಕಾರ್ಯಕ್ರಮದ ಮೂಲಕ ಆಗ್ಬೋದು ಅಥವಾ ಸಿಟಿಜನ್ ಪಾರ್ಟಿಸಿಪೇಷನ್ ಆಗ್ಬೋದು, ಸಮುದಾಯದ ಪಾಲ್ಗೊಳ್ಳುವಿಕೆಯಿಂದ ಆಗ್ಬೋದು, ಈ ಎಲ್ಲ ಒಂದು ಪಾರ್ಟಿಸಿಪೇಟಿವ್ ಅಪ್ರೋಚ್ ಮೂಲಕ ಕೆನೆ ಕೆರೆಗಳನ್ನು ಪುನರುಜ್ಜೀವನಗೊಳಿಸಿ ಅದನ್ನು ಮತ್ತೆ ನಾವು ಜೀವ ತುಂಬುವಂಥ ಕೆಲಸಗಳನ್ನು ಮಾಡಬೇಕಂತ ನಿರ್ದೇಶನ ಕೊಟ್ಟಿದ್ದಾರೆ. ಒತ್ತುವರಿ ಇತ್ತು ಅಂತ ಹೇಳಿದ್ರೆ ನಿರ್ದಾಕ್ಷಿಣ್ಯವಾಗಿ ಅದರಲ್ಲಿ ಅದನ್ನು ತೆರವುಗೊಳಿಸುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ಅದು ನಮ್ಮ ಜವಾಬ್ದಾರಿ ಕೂಡ ಆಗಿದೆ.
ಸರ್, ಈಗ ಕೆರೆ
ಸರ್, ರೆವಿನ್ಯೂ ಲ್ಯಾಂಡ್ ಕೂಡ ರೆವಿನ್ಯೂ ಲ್ಯಾಂಡ್ ಕೂಡ ಇದೆ ಸರ್. ರೆವಿನ್ಯೂ ಲ್ಯಾಂಡ್ ಕೂಡ ಒತ್ತುವರಿ ಬಹಳಷ್ಟು ಇದೆ.
ಎಸ್, ಒತ್ತುವರಿ ಅಂತ ಹೇಳಿದ್ರೆ it applies to all. ನಾನು ಕೇವಲ ಕೆರೆ ಬಗ್ಗೆ ಅಂತ ಹೇಳ್ತಾ ಇಲ್ಲ. ಯಾವುದೇ ಪ್ರಾಪರ್ಟಿ, ಪಬ್ಲಿಕ್ ಪ್ರಾಪರ್ಟಿ ಇರಲಿ, ಒತ್ತುವರಿ ಆಗಿತ್ತು ಅಂತ ಹೇಳಿದ್ರೆ ಅದನ್ನ ಕ್ರಮ ಕೈಗೊಳ್ಳೋಕೆ ನಾವು ಸಿನ್ಸಿಯರಾಗಿ ಕೆಲಸ ಮಾಡ್ತೀವಿ.